Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ನಿಮಗೆ ಒಂದು ಸಿಂಪಲ್ಲಾಗಿರೋ ಒಂದು ಹಸಿಮೆಣಸಿನ್ಕಾಯಿ ಮಾಡೋದು ನಾನು, ನೀವು ಯಾವ ಥರ ಆದರೂ ಅಂದ್ಕೊಳ್ಬೋದು. ಇದನ್ನು ಉಪ್ಪಿನಕಾಯಿ ಥರ ನಾನು ತೋರಿಸ್ತಾ ಇರೋದು. ಇದನ್ನು ನೀವು ಮಾಡಿಟ್ಕೊಂಡ್ರೆ ಪಲ್ಯಗಳಿಗೆ, ಭಾತಗಳಿಗೆ, ಯಾವುದಕ್ಕೆ ಬೇಕಾದ್ರೂ ಒಂಥರ ಯೂಸ್ ಮಾಡ್ಬೋದು. ಒಂಥರ ಮಲ್ಟಿಪರ್ಪಸ್ ಒಂದು ಉಪ್ಪಿನಕಾಯಿ ಥರ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೇನಿಲ್ಲ, ಹಸಿಮೆಣಸಿನ್ಕಾಯಿ ಜಾಸ್ತಿ ಖಾರ ಇಲ್ಲದೆ ಇರೋದನ್ನು ತೊಗೊಂಡಿದ್ದೀನಿ, ಮೂರು ನಿಂಬೆಹಣ್ಣು ಮತ್ತು ಒಂದು ಸ್ವಲ್ಪ ಇಂಗು. ಈ ಸಾಸಿವೆನ ನೀವು ಇದಾಗಿರೋದು ಸಿಪ್ಪೆ ಎಲ್ಲ ತೆಗೆದಿರೋದು ಅಂತ ಕೇಳಿದರೆ ಅಂಗಡಿಯಲ್ಲಿ ಕೊಡ್ತಾರೆ. ಆ ಸಾಸಿವೆ ತೊಗೊಂಡಿದ್ದೀನಿ. ಅರಿಶಿನ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟು ಐಟಮ್ ಇದ್ದರೆ ನೀವು ಈಸಿಯಾಗಿ ಮೆಣಸಿನ್ಕಾಯಿ ಉಪ್ಪಿನಕಾಯಿನ ರೆಡಿ ಮಾಡ್ಕೋಬೋದು. ಇದು ತುಂಬ ಯೂಸ್ಫುಲ್ಲು. ಯಾಕೆಂದರೆ ನೀವು ಚಪಾತಿ, ದೋಸೆ, ಇಡ್ಲಿ ಮತ್ತು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಅಥವಾ ಪಲ್ಯಗಳಿಗೆ, ಚಿತ್ರಾನ್ನಕ್ಕೆ, ಭಾತ್ಗೆ, ಯಾವುದಕ್ಕೆ ಬೇಕಾದರೂ ನೀವು ಇದನ್ನು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಖಾರ ತಿನ್ನೋರ್ಗಂತೂ ಇದರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದನ್ನು ನಾನು ಈ ಮೆಣಸಿನ್ಕಾಯಿ ಇದೆಯಲ್ಲ, ಇದನ್ನು ನಿಮ್ಗೆ ಯಾವ ಥರ ಬೇಕಾದರೂ ಹೆಚ್ಕೊಳ್ಬೋದು. ನಾನು ಇದನ್ನು ಉದ್ದುದ್ದಕ್ಕೆ ಇರೋ ಹಾಗೇ ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ನಾನು ಮೆಣಸಿನ್ಕಾಯಿನೆಲ್ಲ ನೀಟಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಂಬೆಹಣ್ಣು ಸಹ ಹೆಚ್ಚಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಬಿಡಿ. ಇಟ್ಬಿಟ್ಟು ಅದಕ್ಕೆ ಏನು ಮಾಡಬೇಕು ಅಂದರೆ, ಮಾಮೂಲು ಸಾಸಿವೆ ಹಾಕಬೇಡಿ. ಈ ಸಾಸಿವೆ ಅಂಗಡೀಲಿ ಎಲ್ಲ ಕಡೆ ಸಿಕ್ಕತ್ತೆ. ಇದನ್ನು ನೀವು ಫಸ್ಟ್ ಹಾಕಿ ಇದರೊಳಗಡೆ. ನೋಡಿ, ಇದು ತುಂಬ ಒಳ್ಳೆ ರುಚಿ ಕೊಡುತ್ತೆ. ಇದು ಉಪ್ಪಿನಕಾಯಿಗಂತೂ ತುಂಬ ರುಚಿ ಕೊಡುತ್ತೆ ಇದು. ಅದಕ್ಕೋಸ್ಕರ ನೀವು ಇದನ್ನೇ ಬಳಸೋದು ತುಂಬ ಒಳ್ಳೆಯದು. ನೋಡಿ, ಹೀಗೆ ಮಾಮೂಲು ಸಾಸಿವೆ ಕೂಡ ಇದಿಲ್ಲ ಅಂದರೆ ಹಾಕ್ಬೋದು, ಆದರೆ ಇಷ್ಟೊಂದು ಸಾಸಿವೆ ಹಾಕಬೇಡಿ. ಇದು ತಿನ್ನೋವಾಗ ಒಂಥರ ಬಾಯಲ್ಲಿ ಚೆನ್ನಾಗಿ ಸಿಗೋದ್ರಿಂದ ಈ ಸಾಸಿವೆ ಬಳಸ್ತಾ ಇದ್ದೀನಿ. ನೀವು ಮಾಮೂಲು ಸಾಸಿವೆ ಹಾಕಿದರೆ ಅದನ್ನೊಂದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಹಾಕೋದು ಒಳ್ಳೆಯದು. ಸಾಸಿವೆ ಪುಡಿ ಅಂತ ಹಾಕಿಬಿಡಿ. ಇವು ಇದಕ್ಕೆ ನಾನು ಮೆಂತ್ಯ ಹಾಕ್ತಾಯಿಲ್ಲ, ಬೇಡ ಅಂತಲೇ ಹಾಕ್ತಾಯಿಲ್ಲ. ನೋಡಿ, ಇದಿದೆಯಲ್ಲ ಹಿಂಗೆ ಹಾಕಿದ್ದೀನಿ. ಇವಾಗ ಹಿಂಗೂ ಅಷ್ಟೇ ಎಣ್ಣೆ ಒಳಗೆ ಚೆನ್ನಾಗೆಲ್ಲ ಕರಗುತ್ತಲ್ವ. ನೋಡಿ, ಇದು ಎಲ್ಲ ಏನಿಲ್ಲ, ಈಸಿಯಾಗಿ ಕರಗಿಬಿಡತ್ತೆ ಮತ್ತು ಒಳ್ಳೆ ಸ್ಮೆಲ್ ಇರುತ್ತೆ. ಇದಕ್ಕೆ ನಾನಿವಾಗ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನಾನು ಒಂಚೂರು ಜಾಸ್ತಿ ಹಾಕ್ತಿದ್ದೀನಿ ನಾನು. ನೋಡಿ, ಇದೆಲ್ಲ ಕಲಿಸ್ಕೊಂಬಿಡ್ಲಿ ಹೀಗೆ.
ಇದಕ್ಕಿವಾಗ ನಾನು ಮೊದಲು ಉಪ್ಪು ಹಾಕ್ಬಿಡ್ತೀನಿ. ಇದಕ್ಕೇನೆ ಉಪ್ಪು ಹಾಕಿ ಆಮೇಲೆ ಹಸಿಮೆಣಸಿನ್ಕಾಯಿನ ನೋಡಿ, ಸಾಸಿವೆ ಎಲ್ಲ ನಿಮಗೆ ಪಟ್ಪಟ ಅಂತ ಶಬ್ದ ಕೇಳಿಸ್ತಾ ಇದೆ ಅಲ್ವಾ? ನೀವು ಆವಾಗ ಗ್ಯಾಸ್ ಆಫ್ ಮಾಡಿಬಿಡಿ. ಆಫ್ ಮಾಡಿಬಿಟ್ಟು ಈ ಮೆಣಸಿನ್ಕಾಯಿನೆಲ್ಲ ಅದಕ್ಕೆ ಹಾಕ್ಬಿಡಿ. ಅದೊಂದು ಸ್ವಲ್ಪ ಜಾಸ್ತಿ ಏನು ಬೆಚ್ಚಗಾಗೋದು ಬೇಡ, ಅದಕ್ಕೋಸ್ಕರ ನಾನು ಹಸಿ ಇದು ಹೋದರೆ ಸಾಕು ಅಂತ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಬಿಟ್ಟು ಆಮೇಲೆ ಈ ನಮ್ಮ ನಿಂಬೆ ರಸ ಇಟ್ಕೊಂಡಿದ್ದೀನಲ್ವ ಮೂರನ್ನು, ಇದನ್ನು ಅದಕ್ಕೆ ನಿಂಬೆ ರಸನ ಅದಕ್ಕೆ ಹಾಕ್ಬಿಡ್ತೀನಿ. ಯಾಕೆಂದರೆ ಲಾಸ್ಟಲ್ಲೇ ನಿಂಬೆ ರಸ ಹಾಕೋದು ತುಂಬ ಒಳ್ಳೆಯದು. ನೋಡಿ, ಇದನ್ನೊಂದು ಸ್ವಲ್ಪ ಚೆನ್ನಾಗಿ ಹಿಂಗೆ ಕೈ ಆಡಿಸಿ ಇದು ಎಲ್ಲದಕ್ಕೂ ಮಿಕ್ಸ್ ಆಗುತ್ತಲ್ಲ ಇದು, ಆವಾಗ ನಾವು ಆ ನಿಂಬೆ ರಸನ ಹಾಕ್ಕೊಳ್ಳೋಣ. ನೋಡಿ, ಹಿಂಗೆ ಕೈ ಆಡಿಸ್ತಾ ಇರಿ ಹೀಗೆ. ಅದರಿಂದ ಏನಾಗುತ್ತೆ, ಎಲ್ಲ ಮೆಣಸಿನ್ಕಾಯಿ ಕೂಡ ನಿಮಗೆ ಒಂದು ತುಂಬ ಹಾರ್ಡಾಗಿರಲ್ಲ, ಮೆತ್ತಗಾಗತ್ತೆ. ನೀವು ಇದನ್ನು ಒಂದು ನಿಮಿಷ ಬಿಟ್ಬಿಟ್ಟು ನಿಂಬೆ ರಸ ಹಾಕೋದು ಕೂಡ ತುಂಬ ಒಳ್ಳೆಯದು. ಅದರಿಂದ ಒಂಥರ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ, ಒಂಥರ ಕಹಿ ಬರಲ್ಲ ಅದು. ನೋಡಿ, ಈಗ ಉಪ್ಪೆಲ್ಲ ಕಡೆ ಮೆತ್ಕೊಳ್ಳುತ್ತೆ ಇದು. ನೋಡಿ, ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡೋಣ. ಬಿಟ್ಬಿಟ್ಟು ಇದಕ್ಕೆ ನಿಂಬೆ ರಸ ಹಾಕ್ತೀನಿ. ನೋಡಿ, ಹಸಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ ರೆಡಿ ಆಗಿಬಿಟ್ಟಿದೆ. ಇದನ್ನು ನೀವು ಯಾವುದ್ರ ಜೊತೆಲಿ ಬೇಕಾದರೂ ತಿನ್ಬೋದು. ನಾನು ಈ ಬಿಳಿ ಸಾಸಿವೆ ಯಾಕೆ ಬಳಸಿದ್ದೀನಿ ಅಂದರೆ, ಕರಿ ಸಾಸಿವೆ ಒಂದು ಸ್ವಲ್ಪ ಕಹಿ ಬರುತ್ತೆ, ಆದರೆ ಈ ಬಿಳಿಯಾಗಿರುತ್ತಲ್ವ ಸಾಸಿವೆ ಕಾಳು ಅಂತಲೇ ಕರೀತಾರೆ ಇದನ್ನು. ನೀವು ಕೇಳಿದರೆ ಅಂಗಡಿಯಲ್ಲಿ ಕ್ಲೀನಾಗಿ ಉಪ್ಪಿನಕಾಯಿಗೆ ಅಂದರೆ ಇದನ್ನು ಕೊಡ್ತಾರೆ. ಇದು ಕಹಿ ಇರಲ್ಲ, ಒಂಥರ ಒಳ್ಳೆ ಸ್ಮೆಲ್ ಇರುತ್ತೆ. ಅದರಿಂದ ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ ಇದು. ನಾನು ಮೊದಲೇ ಹೇಳಿದ್ನಲ್ವ, ಇದನ್ನು ನೀವು ಪಲ್ಯಗಳಿಗೆ ಎಲ್ಲದಕ್ಕೂ ಅರ್ಜೆಂಟಾಗಿ ಹಸಿಮೆಣಸಿನ್ಕಾಯಿ ಹೆಚ್ಕೊಳಕ್ಕಾಗಲ್ಲ ಅನ್ನೋದಿರುತ್ತಲ್ಲ, ಅಂಥ ಟೈಮ್ನಲ್ಲಿ ಇದನ್ನೊಂದು ಸ್ಪೂನ್ ಹಾಕ್ಬಿಡಿ. ನೋಡಿ, ನಾನಿವಾಗ ಅರ್ಧ ಕೆ ಜಿಗೆ ಮಾಡಿದ್ದೀನಿ. ಖಂಡಿತ ಇದು ತುಂಬ ಬೇಗನೆ ಖರ್ಚಾಗ್ಬಿಡುತ್ತೆ. ಯಾಕೆ ಅಂದರೆ ಇದು ಚಪಾತಿ, ರೊಟ್ಟಿ, ದೋಸೆ ಮತ್ತು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ಪಲ್ಯಗಳಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಾತುಗಳಿಗೆ, ಚಿತ್ರಾನ್ನ ಅಂತೂ ಮಾಡ್ತಾನೆ ಇರ್ತೀವಲ್ವ, ಅವಾಗ ಇದನ್ನೇನಿಲ್ಲ, ಇದೊಂದು ಎರಡು ಸ್ಪೂನ್ ಹಾಕ್ಬಿಟ್ರೆ ಮತ್ತೆ ಎಕ್ಸ್ಟ್ರಾ ನಿಂಬೆ ರಸ ಹಾಕೋ ಕೆಲಸ ಕೂಡ ನಿಮಗಿರಲ್ಲ. ನೋಡಿದ್ರಾ ಎಷ್ಟು ಸುಲಭವಾಗಿ ತುಂಬ ಅದಕ್ಕೆ ಉಪಯೋಗಿಸೋ ಅಂಥ ಒಂದು ಅಡುಗೆನ ಅಥವಾ ನೀವು ಒಂದು ಉಪ್ಪಿನಕಾಯಿನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟಲ್ಲೂ ಫಾಲೋ ಮಾಡಿ. ನಮಸ್ಕಾರ.